Welcome back. CM Siddaramaiah ಅವರನ್ನ ಭೇಟಿ ಮಾಡಿದ್ದಾರೆ ಸಚಿವ ಜಮೀರ್ ಅಹಮದ್. ಅಂದ್ರೆ ತಮ್ಮ ಮೇಲೆ ಬಂದಿರುವಂತಹ ಆರೋಪ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅದನ್ನ ಕ್ಲಾರಿಟಿಯನ್ನು ಕೊಡೋದಕ್ಕೆ ಮೀಟ್ ಆಗಿದ್ದಾರೆ. BR Patil ಮಾಡಿರುವಂತಹ ಆರೋಪಗಳ ಬಗ್ಗೆ ಜಮೀರ್ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ವಿವರವಾಗಿ ಸ್ಪಷ್ಟನೆಯನ್ನ ನೀಡಿದ್ದಾರೆ ಸಚಿವ ಜಮೀರ್. ಸೊ ಪಂಚಾಯಿತಿ ಹಂತಗಳಲ್ಲಿ ನಡೆಸಿರುವಂತಹ ಭ್ರಷ್ಟಾಚಾರ ಅದು. ಸೊ ಅದನ್ನೇ ದೊಡ್ಡದಾಗಿ BR Patil ಬಿಂಬಿಸಿದ್ದಾರೆ ಅಂತೇಳಿ ಹಣ ಕೇಳಿದ ವಿಚಾರ ತಮ್ಮ ಪಾತ್ರವಿಲ್ಲ ಅಂತ ವಿವರಣೆಯನ್ನ ಕೊಟ್ಟಿದ್ದಾರಂತೆ. ಸೊ ಈ ಬಗ್ಗೆ ನಾನು ಸುದ್ದಿಗೋಷ್ಠಿಯಲ್ಲಿ ಸ್ಪಷ್ಟನೆ ಕೊಟ್ಟಿದ್ದೇನೆ ಅಂತ ಹೇಳಿದರು. ಸೊ ನನ್ನ ಪಾತ್ರ ಇಲ್ಲ ಎಂಬುದರ ಬಗ್ಗೆ ವಿವರಿಸಿದ್ದೇನೆ, ಸಿಎಂ ಮುಂದೆ ತಮ್ಮ ಪಾತ್ರವಿಲ್ಲ ಅಂತ ಜಮೀರ್ ಹೇಳಿದ್ದಾರೆ. ಸಚಿವ ಜಮೀರ್ ಮಾತಿಗೆ ಸಿಎಂ ಕೂಡ ಕನ್ವಿನ್ಸ್ ಆದ್ರಂತೆ. ಸೊ ಶಾಸಕರು ಏನಾದರೂ ಅಹವಾಲು ತಂದಾಗ ಅದನ್ನು ಸ್ವೀಕರಿಸು, ಸೊ ಸಾಧ್ಯ ಆದಷ್ಟು ಕೆಲಸ ಮಾಡುವಂತೆ ಜಮೀರ್ಗೆ ಸೂಚನೆ ಕೊಡಲಾಗಿದೆ. ಸೊ ಜಮೀರ್ಗೆ ಈ ರೀತಿಯಾಗಿ ಸಿಎಂ ಸಿದ್ದರಾಮಯ್ಯ ಸೂಚನೆ ಕೊಟ್ಟಿದ್ದಾರೆ. ಸೊ ನನ್ನ ಪಾತ್ರವೇ ಇಲ್ಲ ಅಂತ BR Patil ಮಾಡಿರುವಂಥ ಆರೋಪದ ಬಗ್ಗೆ ಸಿಎಂ ಸಿದ್ದರಾಮಯ್ಯ ಮುಂದೆ ಈ ರೀತಿಯಾಗಿ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರಂತೆ.